ವಿಶ್ವಕರ್ಮ ಒಕ್ಕೂಟ ರಿ ಉತ್ತರ ಕನ್ನಡ ವತಿಯಿಂದ ಅದೃಷ್ಟ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ನಾಮಧಾರಿ ಸಭಾಭವನ ಹೊನ್ನಾವರದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಉದ್ಘಾಟಿಸಿ ಚಾಲನೆ ನೀಡಲಾಯಿತು. ಆಗಮಿಸಿದ್ದ ಅತಿಥಿಗಳು ಶ್ರೀ ಎಂ ಜಿ ಆಚಾರ್ಯ, ಗೌರವ ಅಧ್ಯಕ್ಷರು, ವಿಶ್ವಕರ್ಮ ಎಜುಕೇಷನ್ ಟ್ರಸ್ಟ್, ಶ್ರೀ ಸುರೇಶ್ ಎಸ್ ಆಚಾರ್ಯ ಭಟ್ಕಳ, ಶಿಕ್ಷಕರು, ಶಿಕ್ಷಣ ರತ್ನ ಪ್ರಶಸ್ತಿ ಪುರಸ್ಕೃತರು, ಶ್ರೀಮತಿ ಜಯಶ್ರೀ ಡಿ ಆಚಾರ್ಯ ಭಟ್ಕಳ, ಶಿಕ್ಷಕಿಯರು, ಶಿಕ್ಷಣ ಸಾರಥಿ ಪ್ರಶಸ್ತಿ ಪುರಸ್ಕೃತರು, ಶ್ರೀ ಕೃಷ್ಣ ಆಚಾರ್ಯ ಹೊನ್ನಾವರ, ರೇಖಿ ಚಿಕಿತ್ಸಕರು, ಶ್ರೀಮತಿ ರಾಜಶ್ರೀ ಆಚಾರ್ಯ ಬಾಡ, ಅಧ್ಯಕ್ಷರು, ವಿಶ್ವಕರ್ಮ ಮಹಿಳಾ ಸಂಘ ಗೋಕರ್ಣ, ಶ್ರೀ ಜಗದೀಶ್ ಆಚಾರ್ಯ ಹರಕಡೆ, ಪ್ರಧಾನ ಕಾರ್ಯದರ್ಶಿ, ಶ್ರೀ ಕಾಳಿಕಾಂಬ ಕಾಮಟೇಶ್ವರ ದೇವಸ್ಥಾನ ಗೋಕರ್ಣ, ಶ್ರೀ ಗೋಪಾಲಾಚಾರ್ಯ, ಅಧ್ಯಕ್ಷರು, ವಿಶ್ವಕರ್ಮ ಒಕ್ಕೂಟ ಉತ್ತರ ಕನ್ನಡ ಇವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ಚಿತ್ರಕಲೆ, ಪ್ರಬಂಧ, ಛದ್ಮವೇಷ ಸ್ಪರ್ಧಾತ್ಮಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಯಿತು. ಮಹಿಳೆಯರು ಮತ್ತು ಪುರುಷರಿಗಾಗಿ ಸೂಪರ್ ಮಿನಿಟ್ ಗೇಮ್ಸ್ ವಿಶೇಷವಾಗಿತ್ತು. ಶ್ರೀ ಬಿ ಜಯರಾಮ್ ವಿಶ್ವಕರ್ಮ ಇವರಿಂದ ಯೋಗ ಹಾಗೂ ಅಂಚೆ ಇಲಾಖೆಯ ವತಿಯಿಂದ ಜನಸಾಮಾನ್ಯರಿಗೆ ಅನುಕೂಲವಾಗಲಿರುವ ಉಳಿತಾಯ ಖಾತೆ, ಜೀವ ವಿಮಾ, ಅಪಘಾತ ವಿಮೆಯ ಬಗ್ಗೆ ಶ್ರೀ ರಾಘವೇಂದ್ರ ಆಚಾರ್ಯ ಭಟ್ಕಳ ಇವರು ಮಾಹಿತಿ ನೀಡಿದರು. ಈ ಕಾರ್ಯಕ್ರಮವನ್ನು ವಿಶ್ವಕರ್ಮ ಸಮುದಾಯದ ಇಂದಿನ ಸ್ಥಿತಿಗತಿ ಮತ್ತು ಮುನ್ನಡೆಗೆ ತರಲು ಇರುವ ಮಾರ್ಗೋಪಾಯಗಳ ಕುರಿತಂತೆ ಏರ್ಪಡಿಸಲಾಗಿತ್ತು. ಸಮಾಜದ ಸುಧಾರಣೆ, ಪ್ರಗತಿ ಮತ್ತು ಭವಿಷ್ಯದ ಯೋಜನೆಗಳನ್ನು ರೂಪಿಸಲು ಹಿರಿಯರು ಮತ್ತು ಯುವಕರು ಪಾಲ್ಗೊಳ್ಳುವ ಮೂಲಕ ಮಹತ್ವದ ವೇದಿಕೆ ಇದಾಗಿತ್ತು. ಸಮುದಾಯದ ಬಲವರ್ಧನೆಗಾಗಿ ನಿರ್ಧಾರಾತ್ಮಕ ಚರ್ಚೆ ನಡೆಯಿತು. ಶ್ರೀ ಎಂ ಜಿ ಆಚಾರ್ಯ, ಶ್ರೀ ಸುರೇಶ್ ಎಸ್ ಆಚಾರ್ಯ ಭಟ್ಕಳ, ಶ್ರೀ ಜಯಶ್ರೀ ಡಿ ಆಚಾರ್ಯ ಭಟ್ಕಳ, ಶ್ರೀ ಕೃಷ್ಣ ಆಚಾರ್ಯ ಹೊನ್ನಾವರ, ಶ್ರೀಮತಿ ರಾಜಶ್ರೀ ಆಚಾರ್ಯ ಬಾಡ, ಶ್ರೀ ಜಗದೀಶ್ ಆಚಾರ್ಯ ಹರಕಡೆ, ಶ್ರೀ ಸುಬ್ರಹ್ಮಣ್ಯ ಆಚಾರ್ಯ ಶಿರಸಿ ಇವರು ಉಪಸ್ಥಿತರಿದ್ದರು. ಸಂಘಟನೆಯ ಅಧಿಕೃತ ಯೂಟ್ಯೂಬ್ ಚಾನೆಲ್ ಲೋಗೋವನ್ನು ಕಾರ್ಯಕ್ರಮದ ವೇಳೆ ಶ್ರೀ ಎಂ ಜೆ ಆಚಾರ್ಯ ಅವರಿಂದ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ, ಪರಿಕರಗಳು ಹಾಗೂ ಸ್ಪರ್ಧಾ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು.